ಕೊಡ್ತಕ್ಕಂಥ ಅನುದಾನಗಳು, ಲೋನ್ಗಳು, ಗಂಗಾ ಕಲ್ಯಾಣ ಯೋಜನೆಗಳು ಇವೆಲ್ಲವನ್ನೂ ಕೂಡ ಟಾರ್ಗೆಟನ್ನು ಕಡಿಮೆ ಮಾಡಿ ಎಲ್ಲೋ ಒಂದು, ಎರಡು, ಮೂರು, ನಾಲ್ಕು ಟಾರ್ಗೆಟ್ ಮಾಡಿ ನಾಲ್ಕು ಆಸ್ತಿಗೆ ಕೊಡ್ತಕ್ಕಂಥದ್ದನ್ನ ಮಾಡ್ತಿದ್ದಾರೆ. ಆಮೇಲೆ ಇದರಲ್ಲಿ ಏನು ಅದರಲ್ಲಿ ಇರ್ತಕ್ಕಂಥ ಹಣವನ್ನು, ಆ ಸ್ಕೀಮಿಗೆ ಬರ್ತಕ್ಕಂಥ ಹಣವನ್ನು ಈ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡ್ಕೊಳ್ಳೋದು ನಡೀತೆ. ಆದ್ರೆ ಒಂದನ್ನು ಕಿತ್ತು ಇನ್ನೊಂದು ಕೊಡೋದೈತಲ್ಲ, ಅಲ್ಲೇ ಆ, ಇದು ಏನು ಬದಲಾವಣೆ ಮಾಡ್ತಕ್ಕಂಥದ್ದು ಅದು ಸರಿಯಲ್ಲ ಅಂತ ನಮ್ಮ ಅಭಿಪ್ರಾಯ. ಈಗ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಷ್ಟು ಜನಕ್ಕೆ ಅನುಕೂಲ ಆಗಿದೆ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಜನಕ್ಕೆ ಒಂದಷ್ಟು ಸಣ್ಣ ಪುಟ್ಟ ಆ, ಇದು ಇವು ಸಮಸ್ಯೆಗಳು ಬಗೆಹರಿಬಹುದು. ಏನು ಅವರ ಎರಡು ಸಾವಿರ ರೂಪಾಯಿ ಸಿಕ್ಕೋದಾಗಿರಲಿ, ಅವರಿಗೆ ಕರೆಂಟ್ ಬಿಲ್ ಫ್ರೀ ಆಗಿರೋದಾಗಿರಲಿ, ಬಸ್ ಫ್ರೀ ಆಗಿರೋದಾಗಿರಲಿ, ಸಾಮಾನ್ಯ ಜನರಿಗೆ ಆ, ಒಂದು ಅನುಕೂಲ ಆಗಿರ್ಬೋದು. ಆದರೆ ಆ ಯೋಜನೆಗಳು ಯಾವುದೇ ಮಾನದಂಡ ಇಲ್ಲ. ಆ ಯೋಜನೆಗಳನ್ನು ಎಲ್ಲ ಶ್ರೀಮಂತರು, ಎಲ್ಲ ಕೋಟ್ಯಾಧಿಪತಿಗಳು ಆ ಯೋಜನೆಗಳನ್ನ ಬಳಸ್ತಾರೆ. ಅದು ಬಡವರು ಮಾತ್ರ ಬಳಸ್ಕೊಳ್ತಾ ಇಲ್ಲ. ಹೇಳ್ತಾ ಇರೋದು ಬಡವರಿಗೆ ಅನುಕೂಲ ಆಗಲಿ ಅಂತ. ಆದ್ರೆ ಅದನ್ನ ಬಳಸ್ಕೊಳ್ತಕ್ಕಂಥದ್ದು ಎಲ್ಲರೂ ಬಳಸ್ಕೊಳ್ತಾ ಇದ್ದಾರೆ. ಎಲ್ಲ ಶ್ರೀಮಂತರ ಮನೆ ಕರೆಂಟ್ ಕೂಡ ಫ್ರೀಯಾಗಿ ಓಡ್ತಾ ಇದೆ. ಶ್ರೀಮಂತರ ಮನೆ ಹೆಣ್ಮಕ್ಳು ಕೂಡ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತಿದ್ದಾರೆ. ಎರಡು ಸಾವಿರ ರೂಪಾಯಿ ದುಡ್ಡು ತಗೋತಾರೆ. ಈ ಹಿಂಗಿರುವಾಗ ಈ ಗ್ಯಾರಂಟಿ ಯೋಜನೆಗಳನ್ನ ಗ್ಯಾರಂಟಿ ಯೋಜನೆಗಳನ್ನ ಒಂದು ಮಾನದಂಡದ ಮೇಲೆ ಬಡವರಿಗೇನೆ ಸಿಕ್ಕುವ ಹಾಗೆ ಮಾಡಬೇಕು, ಬಡವರಿಗೆ ದೊರಕಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಹಾಗೆ ಇವತ್ತು ರಾಜ್ಯದ.